ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದ ಶ್ರೀ ಭಕ್ತ ಆಂಜನೇಯ ಸ್ವಾಮಿ ಎರಡನೇ ವರ್ಷದ ಕರಗ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಅತ್ಯಂತ ವಿಜೃಂಭಣೆಯಿಂದ ನಡೆದ ಈ ಕರಗ ಮಹೋತ್ಸವಕ್ಕೆ ಸುತ್ತಮುತ್ತಲ ಗ್ರಾಮಗಳ ಸಹಸ್ರಾರು ಭಕ್ತರು ಸಾಕ್ಷಿಯಾಗಿದ್ರು. ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಬಣ್ಣ ಬಣ್ಣದ ಉಡುಪುಗಳನ್ನು ಧರಿಸಿ ತಲೆಯ ಮೇಲೆ ತಂಬಿಟ್ಟು ದೀಪಗಳನ್ನು ಹೊತ್ತು ಗ್ರಾಮದ ಶ್ರೀ ಭಕ್ತಾಂಜನೇಯ ಸ್ವಾಮಿ, ಗಂಗಮಾಂಬಿಕಾ, ದುರ್ಗಾದೇವಿ, ಸಫಲಮ್ಮ ದೇವಿ, ಶ್ರೀ ಸೋಮೇಶ್ವರ ಸ್ವಾಮಿ, ಚೌಡೇಶ್ವರಿ ದೇವರುಗಳಿಗೆ ದೀಪ ಬೆಳಗಿಸುವುದರ ಮೂಲಕ ದೇವರ ದರ್ಶನ ಪಡೆದು ಜಾತ್ರಾ ಮಹೋತ್ಸವಕ್ಕೆ ಮತ್ತಷ್ಟು ಮೆರುಗು ನೀಡಿದರು. ಮೇಲೂರಿನ ಕೆ ಧರ್ಮೇಂದ್ರ ಅವರು ಹೂವಿನ ಕರಗ ಹೊತ್ತು ಭಕ್ತಿ ಭಾವದಿಂದ ಕುಣಿಯುತ್ತಿದ್ರೆ ನೆರೆದಿದ್ದ ಭಕ್ತರು ನಿಂತಲ್ಲೇ ಕುಣಿದು ಕುಪ್ಪಳಿಸಿದ್ರು. ಭಕ್ತಿ ಭಾವದ ಪರವಶದಲ್ಲಿ ಮಿಂದೆದ್ದರು. ತಮಟೆಯ ಏಟು, ಹಾಡು, ಸಂಗೀತದ ಲಯಕ್ಕೆ ತಕ್ಕಂತೆ ತಲೆ ಮೇಲೆ ಕರಗ ಹೊತ್ತಿದ್ದ ಮೇಲೂರಿನ ಕೆ ಧರ್ಮೇಂದ್ರ ಕುಣಿಯುತ್ತಿದ್ರೆ ಸಾವಿರಾರು ಭಕ್ತಾದಿಗಳು ಕರಗದ ನೃತ್ಯವನ್ನ ಕಣ್ತುಂಬಿಕೊಂಡರು. ಇನ್ನು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ದಿಬ್ಬೂರಹಳ್ಳಿ ಆರಕ್ಷಕ ಠಾಣೆಯ ಶ್ಯಾಮಲಾ ಅವರು ಸೂಕ್ತ ಭದ್ರತೆ ಒದಗಿಸಿದ್ದರು ಎಂದು ಮುಖಂಡ ಶ್ರೀರಂಗಪ್ಪ ತಿಳಿಸಿದರು. ವರದಿ ಚಿಕ್ಕತೀಕಹಳ್ಳಿ ಡಿ ಶಿವಕುಮಾರ್.
ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಎರಡನೇ ವರ್ಷದ ಕರಗ ಮಹೋತ್ಸವ ಹಾಗೂ ದೀಪಾರಾಧನೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕರಗ ಮಹೋತ್ಸವಕ್ಕೆ, ದೀಪಾರಾಧನೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ದಿಬ್ಬೂರಹಳ್ಳಿಯ ಗ್ರಾಮಸ್ಥರು, ಸಮಸ್ತ ಸಂಘ ಸಂಸ್ಥೆಗಳವರು ಎಲ್ಲರೂ ಸಹಕಾರ ಕೊಟ್ಟು, ತುಂಬ ಹೃದಯದಿಂದ ಸಹಕಾರ ಕೊಟ್ಟಿರ್ತ ಕೊಟ್ಟಿರ್ತಾರೆ. ಹಾಗೂ ತುಂಬ ಸುಮಾರು ವರ್ಷಗಳಿಂದ ಈ ಒಂದು ಕೋರಿಕೆ ಇತ್ತು. ಆ ಕೋರಿಕೆ ಈಗ ನಮ್ಮ ದಿಬ್ಬೂರಹಳ್ಳಿಯಲ್ಲಿ ಆ ಕೋರಿಕೆ ನೆರವೇರಿದೆ. ಆ ಕೋರಿಕೆಯಿಂದ ಮುಂದೆ ಹಿಂದಿನ ವರ್ಷ ಕರಗ ಮಹೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ವಿ. ಇದು ಎರಡನೇ ವರ್ಷ. ಈ ವರ್ಷದಲ್ಲಿ ಇನ್ನೂ ತುಂಬ ವಿಜೃಂಭಣೆಯಾಗಿ ನಡೆಸ್ಕೊಟ್ಟಿರ್ತಾರೆ. ತಾ ಅವ್ರಿಗೆಲ್ಲರಿಗೂ ತಮ್ಮ ವತಿಯಿಂದ ವಂದನೆಗಳನ್ನ ಅರ್ಪಿಸ್ತಾ ಈ ಮಾತನ್ನು ಮುಗಿಸ್ತೀನಿ.
ಎರಡನೇ ವರ್ಷದ ಕರಗ ಮಹೋತ್ಸವ ಒ- ಒಬ್ಬ ನಾಡ ಹಬ್ಬದಂತೆ ಆಚರಿಸ ಆಚರಣೆ ಮಾಡಲಾಗಿತ್ತು. ಇದಕ್ಕೆ ಪರೋಕ್ಷವಾಗಿ ಹಾಗೂ ಪರೋಕ್ಷವಾಗಿ ಎಲ್ಲರೂ ಸಹ ಸಹಕಾರವನ್ನು ನೀಡ್ತಾರೆ. ವ್ಯಾಪಾರಸ್ಥರಾಗಿರ್ಬೋದು, ಸೇಠ್ಗಳಾಗಿರ್ಬೋದು, ಪ್ರತಿಯೊಬ್ಬರು, ಪ್ರತಿಯೊಬ್ಬ ಈ ಊರಿನಲ್ಲಿ ಯಾರ್ಯಾರು ವಹಿವಾಟು ನಡೆಸ್ತಾರೋ ಅವರೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ತನು ಮನ ಧನ ಎಲ್ಲವನ್ನು ಅರ್ಪಿಸಿರ್ತಾರೆ. ಹಾಗೂ ಆರಕ್ಷಕ ಉಪನಿರೀಕ್ಷಕರು ಹಾಗೂ ದಿಬ್ಬೂರಹಳ್ಳಿ ವಿದ್ಯು K E B K E B ಹಾಗೂ ಪಂಚಾಯತಿ ಆಗಿರೋ ಎಲ್ಲ ಅಧಿಕಾರಿ ವರ್ಗದವರು ನಮಗೆ ತುಂಬ ಹೃದಯದ ಒಂದು ಸಹಕಾರ ನೀಡ್ತಾರೆ. ಅವರಿಗೆ ಈ ದಿಬ್ಬೂರಹಳ್ಳಿ ಸಮಸ್ತ ಜನಗಳ ಪರವಾಗಿ ನನ್ನ ಅಭಿನಂದನೆಗಳನ್ನು ದಿಬ್ಬೂರಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಹಳ ವಿಜೃಂಭಣೆಯಿಂದ ಜರುಗಿದೆ. ಅದರಲ್ಲಿಯೂ ಸಹ ಕರಗದ ಶ್ರೀ ಧರ್ಮೇಂದ್ರರವರು ಮನೋಜ್ಞವಾಗಿ ತುಂಬ ಜನರನ್ನು ಸಂಮೋಹನ ಅಸ್ತ್ರವಾಗಿ ಉಪಯೋಗಿಸಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಮತ್ತು ಅವರ ಅವರಿಗೆ ಅವರ ಕುಟುಂಬದವರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯವನ್ನು ನೀಡಲಿ. ಹಾಗೂ ವ್ಯವಸ್ಥಾಪಕರು ದಿಬ್ಬೂರಹಳ್ಳಿಯಲ್ಲಿ ಎಲ್ಲ ವ್ಯವಸ್ಥಾಪಕರು, ಎಲ್ಲ ಹಿರಿಯರು, ಗ್ರಾಮಸ್ಥರು ಸೇರಿ ಈ ಒಂದು ಎರಡನೇ ವರ್ಷದ ಕರಗವನ್ನು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇವರೆಲ್ಲರಿಗೂ ಸಹ ನಮ್ಮ ಆಂಜನೇಯ ಸ್ವಾಮಿಯವರು ಹಾಗೂ ಏಳು ಗ್ರಾಮ ದೇವತೆಗಳು ಇವರೆಲ್ಲರಿಗೂ ಸಹ ಆಶೀರ್ವಾದ ನೀಡಿ ಮುಂದಿನ ದಿನಗಳಲ್ಲಿ ನಮ್ಮ ದಿಬ್ಬೂರಹಳ್ಳಿಯ ಸುತ್ತಮುತ್ತಲೂ ಮಳೆ ಬೆಳೆ ಎಲ್ಲ ಸರಿಯಾಗಿ ರೈತರೆಲ್ಲ ಸಂಕಷ್ಟದಿಂದ ಪಾರಾಗಲಿ, ಶುಭಾಕ್ಷ ಶುಭವಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.